ಸಂವಿಧಾನ ಸಂರಕ್ಷಣಾ ಪಡೆ ಕಟ್ಟುವ ಮಹಾಯಾನಕ್ಕೆ ಚಾಲನೆಯಾಗಿ ಏಪ್ರಿಲ್ 26ರಂದು ದಾವಣಗೆರೆಯಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶವನ್ನು ಆಯೋಜಿಸಲಾಗಿದೆ ಎಂದು ಎದ್ದೇಳು ಕರ್ನಾಟಕ ವೇದಿಕೆ ಗೌಸ್ ಮೊಹಿಯುದ್ದೀನ್ ತಿಳಿಸಿದರು.
ಎಲ್ಲ ಪತ್ರಕರ್ತ ಬಂಧುಗಳೇ, ಇವತ್ತು ಸಂವಿಧಾನ ಸಂರಕ್ಷಣಾ ಸಮಿತಿಯ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಯಾಕಂದರೆ ಇವತ್ತು ಕೇಂದ್ರ ಸರ್ಕಾರದ ನೀತಿ ಒಂದು ರೀತಿ ಮನುವಾದದ ಕಡೆ ಹೋಗ್ತಾ ಇದೆ. ಪದೇ ಪದೇ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಮೊನ್ನೆ ಮೊನ್ನೆ ಅಷ್ಟೇ ಕುಂಭಮೇಳದಲ್ಲಿ 501 ಪುಟದ ಸಂವಿಧಾನವನ್ನು ಬರೆದು ಇಟ್ಟಿದ್ದಾರೆ. ಅದು ಮನು ಸಂವಿಧಾನದ ಮುಂದುವರೆದ ಭಾಗ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಈ ದೇಶ ಅಪಾಯದ ಸ್ಥಿತಿಯಲ್ಲಿದೆ ಅನ್ನೋದನ್ನು ಮನಗಂಡು ಇಡೀ ಬರೀ ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕ, ಆಂಧ್ರ, ಕೇರಳ, ತಮಿಳುನಾಡು ಎಲ್ಲ ಕಡೆಯಿಂದಲೂ ಕೂಡ ಒಂದು ಸಂವಿಧಾನ ಸಂರಕ್ಷಣಾ ಪಡೆಯನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಸುಮಾರು ಒಂದು ತಿಂಗಳಿಂದಲೂ ಕೂಡ ಎಲ್ಲ ಕಡೆ ಹೋಗಿ ಪ್ರಚಾರ ಮಾಡಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಅವರನ್ನು ನಾವು ನೋಂದಾವಣೆ ಮಾಡಿಕೊಂಡು ಅವರ ಹೆಸರುಗಳನ್ನೆಲ್ಲ ನೋಂದಾವಣೆ ಮಾಡಿಕೊಂಡು ಅವರ ಒಂದು ಸಂವಿಧಾನ ಪಡೆಯನ್ನು ನಾವು ಕಟ್ಟಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಮಾವೇಶಕ್ಕೆ 10,000ಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸುವ ನಿರೀಕ್ಷೆ ಇದ್ದು, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಿಂದಲೂ ಎಲ್ಲ ಸಮುದಾಯ, ವಿವಿಧ ಸಂಘಟನೆಯ ನೂರಾರು ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಹೊರಟಿದ್ದೇವೆ ಎಂದು ಹೇಳಿದರು.
ಈ ಸಂವಿಧಾನ ಪಡೆಯ ಒಂದು ಸಮಾವೇಶವನ್ನು ಎಲ್ಲಿ ಮಾಡೋದು ಅಂದಾಗ ಸ್ವಲ್ಪ ಎಲ್ಲ ಕಡೆ ರೈಲು ಬರುವಂಥ ಜಾಗ ಇರಲಿ ಅನ್ನೋ ಕಾರಣಕ್ಕೆ ದಾವಣಗೆರೆಯ ಬೀರಲಿಂಗೇಶ್ವರ ದೇವಸ್ಥಾನದ ಒಂದು ದೊಡ್ಡ ಮೈದಾನ ಇದೆ. ಅದರಲ್ಲಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳಬೇಕು. ಆ ರೀತಿಯಾಗಿ ಈಗ 26ನೇ ತಾರೀಕು ಆ ದಾವಣಗೆರೆಯ ಆ ಬೀರಲಿಂಗೇಶ್ವರ ಮೈದಾನದಲ್ಲಿ ಸುಮಾರು ನಮ್ಮ ಪ್ರಕಾರ ಒಂದು 15,000 ರಿಂದ 18,000 ಜನ ಸೇರಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೀವಿ. ಬೆಳಿಗ್ಗೆ 12 ಗಂಟೆಗೆ ಸಮಾವೇಶ ಶುರುವಾಗುತ್ತೆ. ಅದರಲ್ಲಿ ಬಹಳ ಪ್ರಸಿದ್ಧವಾದಂತಹ ಅತಿಥಿಗಳು ಕೂಡ ಭಾಗವಹಿಸ್ತಾರೆ. ಮೇಧಾ ಪಾಟ್ಕರ್ ಅಂತವರು, ಬರಗೂರು ರಾಮಚಂದ್ರಪ್ಪನವರು, ಪ್ರಕಾಶ್ ರೈ ಮತ್ತು ಪರಕಾಲ ಪ್ರಭಾಕರ್, ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲ ಹೆಸರು ಕೂಡ ಇದರಲ್ಲಿದೆ.
ಯಾಕಪ್ಪ ಅಂತ ಹೇಳಿದರೆ, ನಾವು ಸಂವಿಧಾನವನ್ನು ಯಾವುದೇ ರೀತಿಯಲ್ಲೂ ಕೂಡ ಸಂವಿಧಾನಬದ್ಧವಾಗಿ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ಅದು ಸಂವಿಧಾನಬದ್ಧವಾಗಿಯೇ ನಡೀಬೇಕೇ ಹೊರತು ಸಂವಿಧಾನ ವಿರೋಧಿಯಾಗಿ ಯಾವತ್ತೂ ಕೂಡ ನಡೆಯೋದಕ್ಕೆ ಬಿಡಬಾರದು. ಯಾಕಂದರೆ ಇವತ್ತು ಜನಗಳ ಪರಿಸ್ಥಿತಿ, ಸ್ವಾತಂತ್ರ್ಯ ಬಂದು ನಮಗೆ ಇಷ್ಟು ವರ್ಷ ಆದರೂ ಕೂಡ ಯಾರಿಗೂ ಸ್ವಾತಂತ್ರ್ಯ ಸಿಕ್ಕಿದೆ ಅಂದರೆ ಪ್ರತಿ ವರ್ಷವೂ ಕೂಡ ಕಾರ್ಪೊರೇಟ್ಗಳು, ಶ್ರೀಮಂತರು ಭಾಳಷ್ಟು ಶ್ರೀಮಂತರಾಗ್ತಲೇ ಇದ್ದಾರೆ, ಬಡವರು ಇನ್ನಷ್ಟು ಕಡು ಬಡವರಾಗ್ತಲೇ ಇದ್ದಾರೆ. ಆದ್ದರಿಂದ ನಮ್ಮ ಉದ್ದೇಶ ಏನಪ್ಪ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳೇನಿತ್ತು ಅದು ನೆರವೇರಬೇಕು. ಅವರ ಆಶಯಗಳಿಗೆ ಬದ್ಧವಾಗಿ ಕೂಡ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸ್ವಾತಂತ್ರ್ಯ ಸಿಗಬೇಕು ಮತ್ತು ಆರ್ಥಿಕತೆ ಸಿಗಬೇಕು, ಶಿಕ್ಷಣ ಸಿಗಬೇಕು, ಆರೋಗ್ಯ ಸಿಗಬೇಕು, ಎಲ್ಲವೂ ಸಿಗಬೇಕು. ಆದರೆ ಇವತ್ತೇನಾಗ್ತಿದೆ ಅನ್ನೋದು ನಾವು ಭಾಳ ಯೋಚನೆ ಮಾಡಬೇಕಾದಂಥ ಸಂದರ್ಭದಲ್ಲಿದ್ದೀವಿ. ಆ ಕಾರಣಕ್ಕಾಗಿ 78 ವರ್ಷ ಸ್ವಾತಂತ್ರ್ಯ ಬಂದು ಕಳೆದರೂ ಕೂಡ ಇವತ್ತಿಗೂ ಕೂಡ ಬಡವರಿಗೆ ನ್ಯಾಯ ಸಿಕ್ಕಿಲ್ಲ, ಬಡವರಿಗೆ ಸಂವಿಧಾನಬದ್ಧವಾದ ಆಶಯಗಳನ್ನು ಈಡೇರ್ತಾ ಇಲ್ಲ ಎನ್ನುವ ಕಾರಣಕ್ಕೆ ಈ ಸಂವಿಧಾನವನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಏನು ಕೇಂದ್ರ ಸರ್ಕಾರ ಕೂಡ ಸಂಪೂರ್ಣ ಅದರ ಪರವಾಗಿ ನಿಂತು ಸಂವಿಧಾನವನ್ನು ಬದಲಾಯಿಸ್ತೀವಿ ಅನ್ನುವ ಸಂದರ್ಭದಲ್ಲಿ ನಾವು ಏನಾದರೂ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ಸಭೆಯನ್ನು ಬೆಂಗಳೂರಲ್ಲಿ, ದಾವಣಗೆರೆಯಲ್ಲಿ, ಮಂಗಳೂರಲ್ಲಿ ಬೇರೆ ಬೇರೆ ಕಡೆ ಮಾಡಿ ಏನಾದರೂ ಮಾಡಿ ಸಂವಿಧಾನವನ್ನು ಉಳಿಸಬೇಕು, ಸಂವಿಧಾನ ಉಳಿದ್ರೆ ದೇಶ ಉಳೀತದೆ, ದೇಶ ಉಳಿದ್ರೆ ಜನ ಉಳಿತಾರೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದೀವಿ. ಇದನ್ನು ಭಾಳಷ್ಟು ಜನ ಕೂಡ ಸಾಹಿತಿಗಳು, ದೊಡ್ಡ ದೊಡ್ಡ ಹೋರಾಟಗಾರರು ಮತ್ತು ನ್ಯಾಯಾಧೀಶರುಗಳು ಮತ್ತು ವಕೀಲರುಗಳು ಎಲ್ಲರೂ ಕೂಡ ಇದಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ ಮತ್ತು ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಇದೊಂದು ಸಮಾವೇಶದಿಂದ ಮುಗಿಯುವಂಥ ಕೆಲಸ ಅಲ್ಲ. ಸಮಾವೇಶ ಒಂದು ಕಡೆ ಸೇರ್ತೀವಿ ಹೊರತು ಈ ಸಮಾವೇಶ ಆದ ನಂತರ ಅವರವರ ಜಾಗದಲ್ಲಿ ಕೂಡ ಅವ್ರು ಯಾವ್ಯಾವ ಜಿಲ್ಲೆಯಲ್ಲಿ ಇರ್ತಾರೆ, ಯಾವ್ಯಾವ ತಾಲೂಕಲ್ಲಿ ಇರ್ತಾರೆ, ಯಾವ ಹೋಬಳಿಯಲ್ಲಿ ಇರ್ತಾರೆ, ಅವರ ಮನೆಯಿಂದಲೂ ಕೂಡ ಈ ಸಂವಿಧಾನ ಸಂರಕ್ಷಣಾ ಪಡೆ ಕಟ್ಟಬೇಕು. ಒಂದು ಮನೆಯಲ್ಲಿದ್ದರೆ ಅವ್ರ ಮನೆಯಲ್ಲಿ ಎಲ್ಲರೂ ಕೂಡ ಸಂವಿಧಾನಬದ್ಧವಾಗಿ ಸಂವಿಧಾನದ ಆಶಯದಂತೆ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಮನೆಯಿಂದಲೇ ಸಂವಿಧಾನ ಸಂರಕ್ಷಣಾ ಪಡೆಯನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕಡೆಯೂ ಕೂಡ ಸಭೆಗಳನ್ನು ಮಾಡಿ ಅಲ್ಲಿ ಅವರನ್ನು ಎಲ್ಲರನ್ನೂ ಕೂಡ ನೋಂದಾವಣೆ ಮಾಡಿಸಿಕೊಂಡು ಈ ದೊಡ್ಡ ಮಟ್ಟದ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಈ ಸಮಾವೇಶ ಬರೀ ಹೆಸರಿಗೋ ಅಥವಾ ಒಂದು ನೋಡೋರಿಗೊಂದು ಏನೋ ಮಾಡ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲ, ನಿಜವಾದ ಸಂವಿಧಾನ ಉಳಿಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಉಳಿಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮೊನ್ನೆ ಯಾವುದ್ರಲ್ಲೂ ನೋಡಿದೆ, ಯಾವುದೋ ಮಸಿ ಬಳಿದ್ರು, ದಂಡ ಬಳಿದ್ರು. ಆದರೆ ಅಷ್ಟೊಂದು ಕ್ರೂರತ್ವ ಅವ್ರ ಹತ್ರ ಇದೆ ಇನ್ನೂ ಕೂಡ. ಅದನ್ನೆಲ್ಲವೂ ಕೂಡ ಹೋಗಲಾಡಿಸ್ಬೇಕು ಅಂದರೆ ಬರೇ ಅವರಿಗೆ ತಿಳುವಳಿಕೆಯನ್ನು ಕೊಡುವ ಮೂಲಕ ನಾವು ಮಾಡಬೇಕಾದಂಥ ಭಾಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಕಡೆಯೂ ಇದನ್ನು ಮಾಡಬೇಕು ಅನ್ನೋದು ಕೂಡ ನಮ್ಮ ಉದ್ದೇಶವೂ ಇದೆ. ಈಗಾಗಲೇ ಅರಿವೇ ಅಂಬೇಡ್ಕರ್ ಅನ್ನೋ ಒಂದು ಪುಸ್ತಕವನ್ನು ಕೂಡ ನಮ್ಮ ಸಂಘಟನೆಯ ವತಿಯಿಂದ ಈ ದಿನ.ಕಾಮಿಂದ ಎಲ್ಲ ಕಡೆ ಬಿಡುಗಡೆ ಮಾಡಿದ್ದೀವಿ. ಆ ಪುಸ್ತಕಗಳು ಕೂಡ ಬಂದಿದೆ, ನಿಮಗೂ ಕೂಡ ಸಿಗುತ್ತೆ. ಒಂದು ಪುಸ್ತಕದ ಬೆಲೆ 250 ರೂಪಾಯಿ ಇರುತ್ತೆ ಅದು. ಅದನ್ನು ಕೂಡ ನಾವು ತಂದಿದ್ದೀವಿ. ಯಾಕಪ್ಪ ಅಂತ ಹೇಳಿದರೆ ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿದ್ದೀವಿ. ಅದರಲ್ಲಿ ಎಲ್ಲ ಸಾಹಿತಿಗಳದ್ದು, ಮಹಿಳೆಯರದ್ದು, ಮಕ್ಕಳದ್ದು, ಅವರ ಹಕ್ಕುಗಳ ಬಗ್ಗೆ ಏನು ನಡೀತಾ ಇದೆ, ಸರ್ಕಾರ ಏನು ಮಾಡ್ತಾ ಇದೆ, ಅಂಬೇಡ್ಕರ್ ಸಂವಿಧಾನ ಏನು ಹೇಳಿದೆ, ಇವೆಲ್ಲವನ್ನು ತಂದಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಇದೇ ಚಿಕ್ಕಮಗಳೂರಿಂದ ಸುಮಾರು ಒಂದು 650 ಜನ ಚಿಕ್ಕಮಗಳೂರು ಜಿಲ್ಲೆಯಿಂದ, ಅಡಿ ಕೊಪ್ಪ, ಶೃಂಗೇರಿ ಮತ್ತು ಎನ್.ಆರ್. ಪುರ, ಮೂಡಿಗೆರೆ, ಕಳಸ ಈ ಭಾಗದಿಂದ ಸುಮಾರು 650 ಜನ ಈಗಾಗಲೇ ನಾವು ಒಂದು ಪಟ್ಟಿಯನ್ನು ಮಾಡಿದ್ದೀವಿ. 650 ಜನ ಚಿಕ್ಕಮಗಳೂರು ಜಿಲ್ಲೆಯಿಂದಲೂ ಕೂಡ ನಾವು ಭಾಗವಹಿಸ್ತೀವಿ ಅನ್ನೋದು ಹೇಳೋದು ಕೇಳಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸಂದೀಪ್, ಆಶಾ, ರೀತು, ಸಂತೋಷ್, ಪ್ರಭು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.